Mahayuddha ನ್ಯೂಸ್ಗೆ ಸ್ವಾಗತ. ಶ್ರದ್ಧಾ ಭಕ್ತಿ ಸೌಹಾರ್ದತೆಗೆ ಸಾಕ್ಷಿ ಅಮ್ಮಳನ್ನು ಕಳುಹಿಸುವ ಹಬ್ಬ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮದಲ್ಲಿ ಜೂನ್ ಒಂದರಂದು ಸಂಜೆ ಶ್ರದ್ಧಾ ಭಕ್ತಿ ಸೌಹಾರ್ದತೆಗೆ ಸಾಕ್ಷಿಯಾದ ಹೋಳಿಗೆಮ್ಮ ಹಬ್ಬ ಜರುಗಿತು. ಅಮ್ಮಳನ್ನು ಕಳಿಸುವ ಧಾರ್ಮಿಕ ಆಚರಣೆ ಗ್ರಾಮದಲ್ಲಿ ಹಿಂದೂ ಸಂಪ್ರದಾಯದಂತೆ ಹಾಗೂ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಜರುಗಿತು. ವಾರ ಮುಂಜಾನೆ ದಿನ ನಿಗದಿಗೊಳಿಸಿ ಗ್ರಾಮದಲ್ಲೆಲ್ಲ ತಳವಾರನಿಂದ ಸಾರ್ ಹಾಕಿಸಲಾಗುತ್ತೆ. ಅಮ್ಮ ಕಳುಹಿಸುವ ದಿನದಂದು ಮುಂಜಾನೆಯಿಂದಲೇ ಗ್ರಾಮದ ಪ್ರತಿ ಮನೆ ಮನೆಯಲ್ಲೂ ಅಮ್ಮಳನ್ನು ಕಳಿಸುವ ಧಾರ್ಮಿಕ ಕಾರ್ಯಕ್ಕೆ ಪೂರ್ವ ತಯಾರಿ ನಡೆಯುತ್ತೆ. ಗ್ರಾಮದಲ್ಲಿರುವ ಸುಮಾರು ಹನ್ನೆರಡು ನೂರಕ್ಕೂ ಹೆಚ್ಚು ಮನೆಯವರೆಲ್ಲ ಒಟ್ಟಾಗಿ ಸರ್ವ ಜನಾಂಗದವರೆಲ್ಲರೂ ಮನೆಗೊಬ್ಬರಂತೆ ಹಬ್ಬದ ಆಚರಣೆಯಲ್ಲಿ ಭಾಗವಹಿಸುವುದು ಜಾರಿಯಲ್ಲಿದೆ. ಜಂಗಮ, ಲಿಂಗಾಯತ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹತ್ತಾರು ಮುಸ್ಲಿಮನ ಸಮಾಜದ ಕುಟುಂಬಗಳು ವಾಸವಿದ್ದಾರೆ. ಹೋಳಿಗೆಮ್ಮ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಭೇದ ಎಣಿಸುವುದಿಲ್ಲ. ಸರ್ವರು ಒಗ್ಗೂಡಿ ಹಬ್ಬ ಆಚರಿಸುವುದೇ ಇಲ್ಲಿಯ ವಿಶೇಷ. ಹಲವು ಗ್ರಾಮೀಣ ಭಾಗಗಳಲ್ಲಿ ಹಲವು ಕಟ್ಟುಪಾಡುಗಳೊಂದಿಗೆ ಆಚರಣೆ ಮಾಡಲಾಗುತ್ತದೆ. ಭಾರೀ ನಿಯಮಗಳನುಸಾರ ಜರುಗಿಸಲಾಗುತ್ತದೆ. ಸಂಜೆ ಹೊತ್ತಲ್ಲಿ ಮೊರಬ ಗ್ರಾಮದ ಪ್ರತಿ ಮನೆಗೊಬ್ಬರಂತೆ ನಿಯಮಾನುಸಾರ ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಸೌಹಾರ್ದತೆಯಿಂದ ಹೋಳಿಗೆಮ್ಮ ಹಬ್ಬದಲ್ಲಿ ಭಾಗಿಯಾಗುವರು. ಗ್ರಾಮದಲ್ಲಿ ಪ್ರತಿ ಮನೆಯ ಓರ್ವರಂತೆ ವಯಸ್ಸಿನ ಅಂತರವಿಲ್ಲದೆ ಸರ್ವರು ಶ್ರದ್ಧಾ ಭಕ್ತಿಯಿಂದ ಸೌಹಾರ್ದತೆಯಿಂದ ಒಗ್ಗಟ್ಟಾಗಿ ಹೋಳಿಗೆಮ್ಮಗಳನ್ನು ಕಳಿಸಲಾಯಿತು. ಸಾಂಪ್ರದಾಯಿಕ ಆಚರಣೆ. ಹೋಳಿಗೆಮ್ಮ ಆಚರಣೆಯ ಸಂದರ್ಭದಲ್ಲಿ ಅನುಸರಿಸುವ ಕ್ರಮಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿನ ಆಚರಣೆಯಲ್ಲಿ ಅತ್ಯಲ್ಪ ವ್ಯತ್ಯಾಸವಿರುತ್ತದೆ ವಿನಃ ಉಳಿದಂತೆ ಯಥಾವತ್ತಾಗಿ ಆಚರಿಸಲಾಗುತ್ತದೆ. ಮನೆಯನ್ನು ಶುಭ್ರಗೊಳಿಸಿ ತಮ್ಮ ತನು ಮನವ ಶುಚಿಗೊಳಿಸಿ ಸಿದ್ಧತೆ ನಡೆಸಲಾಗುತ್ತದೆ. ಹೋಳಿಗೆ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳನ್ನು ಅಮ್ಮನಿಗೆ ನೈವೇದ್ಯ ಮಾಡಲಾಗುತ್ತೆ. ತದನಂತರ ಕುಡಿಕೆಯ ರೂಪದಲ್ಲಿರುವ ಅಮ್ಮಳಿಗೆ ಶಾಸ್ತ್ರೋಕ್ತವಾಗಿ ಹುಡಿ ತುಂಬಿ ಸಂಕಷ್ಟಗಳಿಂದ ಮುಕ್ತಿ ನೀಡುವಂತೆ ಪ್ರಾರ್ಥಿಸಲಾಗುತ್ತದೆ. ಗ್ರಾಮದಲ್ಲಿ ಪರ್ಲಂಗ ದೂರದ ಗುಡಿ ಬಳಿಯೇ ಅಥವಾ ದೈವಿ ಸ್ವರೂಪದ ಬೇವಿನ ಮರದ ಬಳಿ ಅಮ್ಮಳನ್ನು ಕಳುಹಿಸಲಾಗುತ್ತೆ. ಗ್ರಾಮದಿಂದ ಅಮ್ಮಳನ್ನು ಕಳುಹಿಸಲು ಹೊರಟವರೆಲ್ಲ ಗ್ರಾಮದ ಅಂಚಿನಲ್ಲಿ ಒಂದುಗೂಡಿ ಒಂದೇ ಸಮನೆ ಗ್ರಾಮದಿಂದ ಪರ್ಲಂಗ ದೂರವಿರುವ ಅಮ್ಮಾಳ ಮರದ ಬುಡಕ್ಕೆ ಭಕ್ತಿಪೂರ್ವಕವಾಗಿ ನಮಿಸಿ ಅಮ್ಮಾಳ ಹುಡಿಯನ್ನ ಅರ್ಪಿಸಿ ಎಲ್ಲರೂ ಒಂದೇ ಸಮಯಕ್ಕೆ ಮರಳಿ ಗ್ರಾಮಕ್ಕೆ ಧಾವಿಸುತ್ತಾರೆ. ಮುಸ್ಲಿಮನರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ ಹೋಳಿಗೆಮ್ಮ ಹಬ್ಬ.
ಹೋಳಿಗೆ ಅಮ್ಮನನ್ನು ಕಳುಹಿಸುವ ಸಂದರ್ಭದಲ್ಲಿ ಗ್ರಾಮದ ಪ್ರತಿಯೊಂದು ಮನೆಯಿಂದ ಓರ್ವರಂತೆ, ವಿಶೇಷವಾಗಿ ಮೊರಬ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯದ ಇಪ್ಪತ್ತೈದಕ್ಕೂ ಹೆಚ್ಚು ಮನೆಗಳಿದ್ದು, ಪ್ರತಿ ಮನೆಯಿಂದ ಓರ್ವರಂತೆ ನಿಯಮಾನುಸಾರ ಎಲ್ಲ ಮನೆಯವರು ಇತರರಂತೆ ಶ್ರದ್ಧಾ ಭಕ್ತಿಯಿಂದ ಅಮ್ಮಳನ್ನು ಕಳುಹಿಸುತ್ತಾರೆ. ಅದು ಅವರು ಸ್ವತಃ ಸ್ವಯಂ ಪ್ರೇರಣೆಯಿಂದ ಭಾಗವಹಿಸುತ್ತಾರೆ. ಈ ಸಂದರ್ಭದಲ್ಲಿ ಯಾರು ಯಾರಿಗೂ ಯಾವುದೇ ಒತ್ತಡ ಹೇರದೆ ಆಚರಿಸಲಾಗುತ್ತೆ. ಊರಾಚೆಗೆ ತೆರಳುವ ಮುನ್ನ ಊರ ತಳವಾರರು ಊರನ್ನೆಲ್ಲ ಸುತ್ತಾಡಿ ಅಮ್ಮಳನ್ನು ಕಳುಹಿಸುವುದಕ್ಕಾಗಿ ಹೊರಟು ಬರಲು ಕೆಲ ಹೊತ್ತು ಗಡುವು ನೀಡುತ್ತದೆ. ಪ್ರತಿ ಮನೆಗೊಬ್ಬರಂತೆ ಗ್ರಾಮದಂಚಿನಲ್ಲಿ ಬಂದು ನಿಂತ ಮೇಲೆ ಯಾರಾದರೂ ಬರುವವರು ಇದ್ದಾರೋ ಏನೋ ಎಂದು ತಳವಾರರು ಮತ್ತೊಮ್ಮೆ ಊರನ್ನೆಲ್ಲ ಸುತ್ತಾಡಿಕೊಂಡು ಬಂದು ಖಚಿತಪಡಿಸಿಕೊಳ್ಳುತ್ತಾನೆ. ನಂತರವಷ್ಟೇ ಇಡೀ ಊರಿನಲ್ಲಿ ಮನೆಗೊಬ್ಬರಂತೆ ಅಮ್ಮಳನ್ನು ಕಳುಹಿಸುವುದಕ್ಕಾಗಿ ದೈವಸ್ಥರ ನೇತೃತ್ವದಲ್ಲಿ ಊರಾಚೆಗೆ ತೆರಳಲಾಗುತ್ತೆ. ಊರಾಚೆಯಲ್ಲಿ ಗ್ರಾಮ ದೇವತೆ ಅರ್ಚಕರ ಅಣತಿಯಂತೆ ನಿಯಮಾನುಸಾರ ಹೋಳಿಗೆಮ್ಮಳನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆಗೈದು ಕಳುಹಿಸಿಕೊಡಲಾಗುತ್ತೆ. ಈ ಸಂದರ್ಭದಲ್ಲಿ ಗ್ರಾಮದ ಕಡೆ ಹಿಂತಿರುಗಿ ಮನೆಗೆ ತೆರಳುವಾಗ ಯಾರೂ ಕೂಡ ಯಾವುದೇ ಕಾರಣಕ್ಕೆ ಹಿಂತಿರುಗಿ ನೋಡುವಂತಿಲ್ಲ, ಏನೇ ಕಾರಣಕ್ಕೆ ಯಾರೋ ಸದ್ದಿಗೂ ಮಾತನಾಡುವಂತಿಲ್ಲ. ಅಮ್ಮಳನ್ನು ವಿಧಿವತ್ತಾಗಿ ಕಳುಹಿಸಿ ಮನೆಗೆ ಮರಳಿದ ನಂತರ ಅಮ್ಮಳಿಗೆ ನೈವೇದ್ಯ ಗೈದುಳಿದ ಖಾದ್ಯ ಆಹಾರವನ್ನು ಅಮ್ಮಳ ಪ್ರಸಾದವಾಗಿ ಭಕ್ತಿಯಿಂದ ಸ್ವೀಕರಿಸಲಾಗುತ್ತದೆ. ಗ್ರಾಮ ದೇವತೆ ಆರಾಧನೆಯೊಂದಿಗೆ ಪ್ರತಿ ವರ್ಷವೂ ಊರವರೆಲ್ಲ ಸೇರಿ ಒಂದೇ ಸಮಯಕ್ಕೆ ಅಮ್ಮಳನ್ನು ಕಳುಹಿಸುವ ಧಾರ್ಮಿಕ ಜನಪದೀಯ ಆಚರಣೆ ಜರುಗಿಸಲಾಗುತ್ತೆ. ಹೋಳಿಗೆಮ್ಮ ಕಳುಹಿಸುವಾಗ ಸರ್ವರು ಸರ್ವ ಅಲಿಖೀಯ ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕಿದೆ. ಹೋಳಿಗೆಮ್ಮ ಹಬ್ಬವನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಮಾತ್ರ ಅಮ್ಮ ಶಾಂತಳಾಗುತ್ತಾಳೆಂಬ ನಂಬಿಕೆ ಆಸಕ್ತರಲ್ಲಿದೆ. ವಿಶೇಷ ಏನಂದ್ರೆ ಹೋಳಿಗೆಮ್ಮಳ ಹಬ್ಬದೂಟಕ್ಕೆ ಮನೆ ಮಂದಿ ಹೊರತುಪಡಿಸಿ ಬೇರೆ ಯಾರನ್ನೂ ಯಾವುದೇ ಕಾರಣಕ್ಕೆ ಕರೆಯುವಂತಿಲ್ಲ. ಹೆಂಗಸರು ತಾವು ಅಮ್ಮಳಿಗೆ ಅರ್ಪಿಸಿದ ಎಡೆಯನ್ನು ಮನೆಯಲ್ಲಿಯ ಹಸಿದ ಬಾಲಕರಿಗೆ, ದನ ಕರುಗಳಿಗೆ, ಸಾಕು ಪ್ರಾಣಿಗಳಿಗೆ ನೀಡುತ್ತಾರೆ. ಆದರೆ ಮನೆ ಮಂದಿಯನ್ನು ಹೊರತುಪಡಿಸಿದಂತೆ ಬೇರೆ ಯಾರಿಗೂ ಕೊಡುವುದಿಲ್ಲ. ಅದನ್ನು ಹೊಸ್ತಿಲಾಚೆ ಕೊಂಡೊಯ್ಯುವಂತಿಲ್ಲ. ಮನೆಯೊಳಗಿನ ಜನರು ಹಾಗೂ ಸಾಕು ಪ್ರಾಣಿಗಳು ಸಂತೃಪ್ತಗೊಂಡ್ರೆ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿ ಸಂತೃಪ್ತಳಾಗಿ ಆಶೀರ್ವದಿಸುತ್ತಾಳೆ ಎಂದು ನಂಬುತ್ತಾರೆ. ಊಟವನ್ನು ಬೇರೆಯವರಿಗೆ ಕೊಡುವಂತಿಲ್ಲ. ಕೊಟ್ಟರೆ ಮನೆಯಲ್ಲಿನ ಅದೃಷ್ಟ ದೇವತೆ ಮುನಿಸಿಕೊಂಡು ಹೊರಟು ಹೋಗುತ್ತಾಳೆಂಬ ನಂಬಿಕೆ. ಇದು ಹೋಳಿಗೆ ಹಬ್ಬದ ನಿಯಮವಾಗಿದೆ. ಇಂತಹ ವಿಶಿಷ್ಟ ಆಚರಣೆಯು ಊರಲ್ಲಿ ಸೌಹಾರ್ದತೆಯನ್ನು ಇಮ್ಮಡಿಗೊಳಿಸುತ್ತದೆ. ಮುಸಲ್ಮಾನರು ಮೊದಲ್ಗೊಂಡು ಸರ್ವ ಜನಾಂಗದವರು ಒಟ್ಟಾಗಿ ಸಮಾನ ಮನಸ್ಕರಾಗಿ ಸ್ವಯಂ ಪ್ರೇರಣೆಯಿಂದ ಆಚರಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಭಾರಿ ವಿಶೇಷವೇ ಸರಿ. ಈ ಮೂಲಕ ಮೊರಬ ಗ್ರಾಮದಲ್ಲಿನ ಹೋಳಿಗೆಮ್ಮ ಆಚರಣೆ ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದು, ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಆಸ್ತಿಕರ ಮನಸೂರೆಗೊಳಿಸಿದೆ ಮೊರಬ ಗ್ರಾಮ.
ವರದಿ ಕೆಬಿ ಮಹೇಶ, ಕೂಡ್ಲಿಗಿ.
ಏ ಸೈಡ್ ಯಾರಪ್ಪ, ಏ ಅಣ್ಣ, ಸೈಡಾಗ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಸ್ವಲ್ಪ ಮುಂದಕ್ಕೆ ಹೋಗು, ಮುಂದೆ ಈ ಕಡೆ ಬಾ, ಬಾ ಮುಂದಕ್ಕೆ ಬಾ.